ರಾಜಧಾನಿ ಎಸ್. ಜಿ. ಸಿದ್ದರಾಮಯ್ಯ. ನಗರದ ಹೊಸ ಬದುಕನ್ನು ಕಟ್ಟಿಕೊಳ್ಳಲು ಬಹಳಷ್ಟು ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ಹಳ್ಳಿಯಿಂದ ನಗರಕ್ಕೆ ಬಂದು ನಗರದ ಬೀದಿ ಬೀದಿಗಳಲ್ಲಿ ಸುತ್ತಿ ಇರುವ ಮೂಲವನ್ನು ಮರೆತು ಇರದ ಪ್ರಪಂಚಕ್ಕೆ ಸೋತು ಹಣ, ಆಸ್ತಿ, ಸಂಪತ್ತಿಗೋಸ್ಕರ ತಮ್ಮ ತಮ್ಮ ಎಡವಟ್ಟು ಸಂಸಾರಗಳನ್ನು ಸೃಷ್ಟಿಸಿಕೊಂಡು ನೆಮ್ಮದಿ ಇಲ್ಲದ ಬದುಕನ್ನು ನಡೆಸುತ್ತಿದ್ದಾರೆ. ಮನೆಯ ಮೂಲ ಸಂಸ್ಕೃತಿಯನ್ನು ತೊರೆದು ತಾಳವಿಲ್ಲದ ಮನೆಯೊಳಗೆ ಜಂಗಮನವಾಟ ಆಡುತ್ತಾ ತಮ್ಮ ಕುಟುಂಬದ ಒಳಗುಟ್ಟನ್ನು ಬೀದಿಗೆ ತರುತ್ತಾ ತಮ್ಮ ಮಾನವನ್ನು ಮೂರು ಕಾಸು ಮಾಡಿಕೊಳ್ಳುತ್ತಿದ್ದಾರೆ. ಹಳ್ಳಿಯಿಂದ ಬಂದು ನಗರದಲ್ಲಿ ತಮ್ಮ ಜೀವನವನ್ನು ಕಟ್ಟಿಕೊಂಡು ವಾಸ ಮಾಡುತ್ತಾ ಸಂಬಂಧಗಳನ್ನು ಕಳೆದುಕೊಂಡು ಜೀವನವನ್ನು ನಡೆಸುತ್ತಾರೆ. ನಗರದಲ್ಲಿ ದುಡಿಯುವ ಅವಕಾಶಗಳು ಹೆಚ್ಚಾಗುತ್ತಿದೆ. ಅಲ್ಲಿ ಪ್ರಾಮಾಣಿಕವಾಗಿ ಬದುಕುವಂಥವರು ಕಡಿಮೆ ಮಂದಿ. ಮೋಸ, ವಂಚನೆ, ದೌರ್ಜನ್ಯ ಹೀಗೆ ಹಲವಾರು ಒಳಗೊಂಡು ನೋವು, ಸಂಕಟ, ದುಃಖಗಳನ್ನು ಅನುಭವಿಸುತ್ತಾ ಬದುಕುತ್ತಿದ್ದಾರೆ. ಮಾನವನ ಆಸೆಗೆ ಕೊನೆಯಿಲ್ಲ ಎಂಬಂತೆ ಹಸಿವು, ಶ್ರಮಕ್ಕೆ ತಕ್ಕ ಪ್ರತಿಫಲ ಇಲ್ಲದೆ ಇರುವುದು, ಅನ್ನಕ್ಕೆ ತೊಂದರೆ ಎನ್ನುವ ಸ್ಥಿತಿ ಹೋಗಿ ಆರ್ಥಿಕವಾಗಿ ಸಬಲರು ಎನ್ನುವ ಸ್ಥಿತಿ ಉಂಟಾಗಿದೆ. ಬದುಕಿಗೆ ಒಂದು ಬಲ ಸಿಕ್ಕಂತಾಗುತ್ತದೆ. ಹುಟ್ಟಿ ಬೆಳೆದ ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಕ್ಕೆ ಹೋದಾಗ ನಗರದ ಕೊಳ್ಳುಬಾಕತನ, ಸುತ್ತಾಟ, ಅಲೆದಾಟ ಮತ್ತು ದುಸ್ತರಗಳು ಒಂದೆಡೆಯಾದರೆ ಗ್ರಾಮೀಣ ಬದುಕಿನ ಸಂಸ್ಕೃತಿ ನಾಶ ತಲ್ಲಣ ಮತ್ತೊಂದೆಡೆಯಾಗಿದೆ.